ದುಡಿಯಪ್ಪ, ದುಡ್ದಿದ್ದನ್ನು ಒಬ್ಬನೇ ತಿನ್ನಬೇಡಪ್ಪ, ನಾಲ್ಕು ಮಂದಿನ ಕರ್ಕೊಂಡು ತಿನ್ನಪ್ಪ, ಇದು ದಾಸೋಹ. ನೀವೇನ್ ತಿಳ್ಕೊತೀರಿ? ಮಠದೊಳಗೆ ನಡೆಯೋದು, ಜಾತ್ರೆಯೊಳಗೆ ನಡೆಯೋದು, ಗುಡಿಯಾಗ ನಡೆಯೋದು ದಾಸೋಹ ಅಂತ ತಿಳ್ಕೊತೀರಿ. ಅವ್ರು ಹೇಳ್ತಾರೆ ಏನು, ದಾಸೋಹ ಮಠದೊಳಗೆ ನಡೆಯೋದು ಮಾತ್ರ ಅಲ್ಲ, ನಿನ್ನ ರತ್ ನಿನ್ನ ಹತ್ರ ಒಂದು ರೊಟ್ಟಿ ಇತ್ತು ಅಂದ್ರೆ ನಾಲ್ಕು ಜನರನ್ನ ಕರ್ಕೊಂಡು ಹಂಚ್ಕೊಂಡು ತಿಂದ್ಬಿಟ್ಟಿ ಅಂದ್ರೆ ನೀ ದಾಸೋಹ ಮಾಡಿದಂಗೆ. ಎಷ್ಟು ಚಲೋ ಮಾತುಗಳು ನೋಡ್ರಿ. ಹಿಂಗ್ ಬದುಕೋದ್ರಿಂದ, ಹಿಂಗ್ ಪ್ರೀತಿಸುವುದರಿಂದ ಬಸವಣ್ಣನ ಪ್ರೀತಿಯ ಪಾತ್ರಕ್ಕೆ ನಾವೆಲ್ಲ ಗುರಿ ಆಗ್ಲಿಕ್ಕೆ ಸಾಧ್ಯ ಅದೇ. ದುಡಿಬೇಕು, ದಾಸೋಹ ಮಾಡ್ಬೇಕು. ನಮ್ಮ ಕನ್ನಡದಲ್ಲಿ ಇನ್ನೂ ಒಂದು ಚಲೋ ಮಾತದ, ಭಾಳ ಚಲೋ ಮಾತದ. ಅದನ್ನ ಹೇಳಿದ್ರೆ ಇನ್ನೂ ಚಂದ ತಿಳಿತದ ನಿಮಗೆ. ಏನ್ ಹೇಳ್ತಾರ ಕನ್ನಡದ ಗರತಿ ಒಂದ್ ಭಾಳ ಚಲೋ ಮಾತು ಹೇಳ್ತಾರೆ, ಕರ್ಕೊಂಡು ತಿನ್ನವನು ಹೊಟ್ಟಿ ಎಂದು ಹಸ್ಯಾಂಗಿಲ್ಲ, ಮುಚ್ಕೊಂಡು ತಿನ್ನವನು ಹೊಟ್ಟಿ ಎಂದು ತುಂಬಂಗಿಲ್ಲ. ಇದನ್ನ ಕಲಿಸಿದವರು ಶರಣರು. ದುಡಿ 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 ದುಡಿ. ನಿನ್ನ ಜಾತಿ, ನಿನ್ನ ಮತ, ನಿನ್ನ ಪಂಥ, ನಿನ್ನ ದ್ವೈತ, ನಿನ್ನ ಅದ್ವೈತ, ನಿನ್ನ ಶಿಕ್ಷೆ ಅದ್ವೈತ ಯಾವುದು ಬೇಕಾಗಿಲ್ಲ. ಕೊಲ್ಲುವನೆ ಮಾದಿಗ ಹೊಲಸು ತಿಂಬುವನೆ ಹೊಲೆಯ, ಕುಲಬೇನು ಕುಲಬೇನು ಅವಂದಿರ ಕುಲಬೇನು, ಸಕಲ ಜೀವಾತ್ಮರಿಗೆ ಲೇಸನ್ನೆ ಬಯಸುವನೆ ಕೂಡಲ ಸಂಗಮ ದೇವ. ನೋಡ್ರಿ ಎಷ್ಟು ಚಲೋ ಮಾತು. ಊರ್ ಹೊರಗಿರೋರ್ನ ಅವರು ಅಂತ ಕರಿತಿ ನಾವು. ಶರಣರು ಹೇಳಿದ್ರು, ಊರ್ ಹೊರಗಿರೋರು ಅವರಲ್ಲ. ಯಾರು ಅವರು ಅಂದ್ರ ಯಾರು ಮತ್ತೊಬ್ಬನ ಕಿಸೆ ಕತ್ತರಿಸ್ತಾನ, ಯಾರು ಮತ್ತೊಬ್ಬನ ಹೊಟ್ಟೆ ಮೇಲೆ ಕಾಲು ಕೊಟ್ಟು ತನ್ನ ಹೊಟ್ಟೆ ತುಂಬಿಸ್ಕೊಳ್ತಾನ, ಯಾರು ಮತ್ತೊಬ್ಬನ ಮನೆಯನ್ನ ಕುರಿದು ಮನೆಯನ್ನ ಬೀಳಿಸಿ ತನ್ನ ಮನೆಯನ್ನ ಕಟ್ಟಿಕೊಳ್ತಾನ, ಅವನಿಗೆ ಹೊಲೆಯಾನಬೇಕು ಹೊರತು ಊರು ಹೊರಗಿದ್ದವರು ಹೊಲೆಯರಲ್ಲ ಅಂತಕ್ಕಂಥ ಮಾತನ್ನ ಶರಣರು ಹೇಳ್ತಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವನು.